ನಡೀತಾ ಇದೆ. ಇಂದಿನ ಚುನಾವಣೆಗೆ Congress ಹಾಗೂ BJP ಪಕ್ಷದಿಂದ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. Congress ಪಕ್ಷದಿಂದ ನಗರಸಭೆ ಸದಸ್ಯೆ ಮಧುಮಾಲತಿ ಕಲ್ಲಪ್ಪ ಅವರು ಅಧ್ಯಕ್ಷರ ಆಯ್ಕೆಗೆ, ಗಣಪತಿ ಮಂಡಗಳಲೆ ಅವರು ಉಪಾಧ್ಯಕ್ಷರ ಆಯ್ಕೆಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು BJP ಪಕ್ಷದಿಂದ ನಗರಸಭೆ ಸದಸ್ಯೆ ಮೈತ್ರಿ ಪಾಟೀಲ್ ಉಪಾಧ್ಯಕ್ಷರ ಸ್ಥಾನಕ್ಕೆ ಸವಿತಾ ವಾಸು ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಸಾಗರ ನಗರಸಭೆ ಚುನಾವಣೆಯಲ್ಲಿ BJP ಹಾಲಿ ಸದಸ್ಯರ ಸಂಖ್ಯೆ ಹದಿನಾರು, Congress ಸದಸ್ಯರ ಸಂಖ್ಯೆ ಹತ್ತು ಆಗಿದೆ. ಪಕ್ಷೇತರರು ಐವರು ಸದಸ್ಯರು ಇದ್ದಾರೆ. ಹದಿನೇಳು ಮತ ಪಡೆದವರು ಸಾಗರ ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫಲಿತಾಂಶ ಹೊರಬೀಳಲಿದೆ.
ಬರ್ಲಿ ತಾಡ್ರಿ.
ಅಲ್ಲ, ಅಲ್ಲಿ ಗಾಡಿ ಅಡ್ಡ ಹಾಕಿದ್ರೆ ಹೆಂಗ್ರಿ ಮತ್ತೆ?
ಬರ್ಲಿ ತಾಡ್ರಿ.
ಎಲೆಕ್ಷನ್ ಇದರಲ್ಲಿ ಸಮಾನತೆ ಹೋಗ್ಬೇಕಲ್ಲ, ಆದ್ದರಿಂದ Congress ಇನ ಅಭ್ಯರ್ಥಿಗಳು ಕಮ್ಮಿ ಇದ್ದಾರೆ. ಆದರೂ ನಾವೆಲ್ಲ ಸೇರಿ ಒಂದು ಪ್ರಯತ್ನ ಮಾಡಿದ್ವಿ.